ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ
ಸರ್, ಈಗ ಸ್ವಲ್ಪ ನಮ್ಮಲ್ಲಿ ಅನ್ನೋದಕ್ಕಿಂತ ನಮ್ಮ ಸಮಾಜದಲ್ಲಿ ತುಂಬ ಮಾಂತ್ರಿಕರು ಇದ್ದಾರೆ, ತುಂಬ ಸ್ಟ್ರಾಂಗ್ ಇದ್ದಾರೆ ಅವರು. ಸಾಕಷ್ಟು ಸಿದ್ಧಿ ಸಾಧನೆಗಳು, ದೈವನೇ ಹೋಲಿಸ್ಕೊಂಡಿರುವಂಥವ್ರು, ಫುಲ್ ಪವರ್ಫುಲ್ ಇರ್ತಾರೆ. ಸಣ್ಣ ಪುಟ್ಟ ವಿಚಾರಗಳಲ್ಲಿ ಅವರು ಓಕೆ ಮುಟ್ಟೋದಿಲ್ಲ, ತುಂಬ ಸ್ಟ್ರಾಂಗ್ ಇರೋ ಕೇಸ್ಗಳಿಗೆ ಅವರು ಅಟೆಂಡ್ ಮಾಡ್ತಾರೆ. ಸೊ ಈ ಥರ ಯಾರಿಗಾದರೂ ನಮ್ಮ ಸಮಾಜದಲ್ಲಿ ಯಾರಾದರೂ ಒಂದು ಒಳ್ಳೆ ಪವರ್ಫುಲ್ ಮಾಂತ್ರಿಕ ಏನೋ ತುಂಬ ಸ್ಟ್ರಾಂಗಾಗಿ ಅವ್ರ ಮೇಲೆ ಸೊ ಡ್ಯಾಮೇಜ್ ಮಾಡಬೇಕು ಅಂತ ಯಾವುದೋ ಒಂದು ಪ್ರಯೋಗ ಮಾಡಿ ಬಿಟ್ಟಿರ್ತಾರೆ.
ಹ್ಞೂ
ಸೊ ಈಗ ನೀವು ತ್ರಿಶೂಲ ಪ್ರಯೋಗ ಇವೆಲ್ಲ ಹೇಳಿದ್ರಲ್ಲ, ಅವೆಲ್ಲ ತುಂಬ ಸ್ಟ್ರಾಂಗ್ ಅಂತ.
ಹ್ಞೂ ಹ್ಞೂ
ಆ ಥರಕ್ಕಿಂತ ಸ್ಟ್ರಾಂಗು ಇಲ್ಲ, ಆ ಥರದ್ದೊಂದು ಪ್ರಯೋಗಗಳನ್ನ ಯಾರ್ದೋ ಒಬ್ಬ ವ್ಯಕ್ತಿ ಮೇಲೆ ಮಾಡಿಬಿಟ್ಟಿದ್ದಾಗ ಸೊ ಎಫೆಕ್ಟ್ ಅಂತೂ ಅವನು ಅನುಭವಿಸ್ಬೇಕು ಅನ್ನೋ ಥರ ಒಂದು ಲೆಕ್ಕಾಚಾರ.
ಹ್ಞೂ
ಈ ಥರ ಇರೋ ಸಮಸ್ಯೆಗಳಿಗೆ ಸೊ ಯಾವ ಒಂದು ವಿಚಾರಗಳಲ್ಲಿ ಅವುಗಳನ್ನ ತಡಿಬೋದು, ಆ ಪ್ರಯೋಗಗಳನ್ನೂ ಕೂಡ ತಡೆದು ನಿಲ್ಲಿಸಿ ಸೊ ಇವರನ್ನು ರಕ್ಷಣೆ ಮಾಡ್ಬೋದು.
ಹ್ಞೂ
ಸೊ ಯಾವ ಥರ ಒಂದು ಸ್ಟ್ರಾಂಗ್ ಆಗಿರೋ ಮಾಂತ್ರಿಕನ ಮಾಡಿದರೂ ಆ ಪ್ರಯೋಗನ ಅಡ್ಡ ನಿಂತು ತಡೆಯುವಂಥ ಪ್ರಯೋಗಗಳು. ಸೊ ಈ ವಿಚಾರಗಳು ಯಾವ ರೀತಿ ಇದು ಇದ್ದಾವೆ?
ಖಂಡಿತವಾಗ್ಲು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ತುಂಬ ಅದ್ಭುತವಾಗಿರ್ತಕ್ಕಂಥ ವಿಚಾರ ಅರವಿಂದ್ ಸರ್.
ಹ್ಞೂ
ಇದು ಒಂದು ಪ್ರಶ್ನೆಗಿಂತ ಇನ್ನೊಂದು ಪ್ರಶ್ನೆ ಬಹಳ ಅದ್ಭುತವಾಗಿದೆ. ಇದರಲ್ಲಿ ನೀವು ಹೇಳಿದ ಕರೆಕ್ಟು. ಯಾರಾದರೂ ಇವಾಗ ಮಾರಣ ಪ್ರಯೋಗ ಮಾಡಿಸ್ಬಿಡ್ತಾರಪ್ಪ, ಆಯಿತಾ?
ಹೌದು.
ತ್ರಿಶೂಲ ಪ್ರಯೋಗ, ಚಕ್ರಬಂಧನ ಅದೆಲ್ಲ ಮಾಡಿಸ್ತಾರೆ. ಕೆಟ್ಟ ಕೆಟ್ಟ ಪ್ರಯೋಗಗಳು, ದುಷ್ಟ ಪ್ರಯೋಗಗಳು, ಇದೆಲ್ಲದನ್ನು ತಡೆದು ನಿಲ್ಲಿಸಬೇಕು ಅಂಥ ಪ್ರಯೋಗಗಳಿದೆಯಾ ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಇದು ಏನಾಗಿದೆ, ಸುಮಾರು 8 ವರ್ಷಗಳ ಹಿಂದೆ ತಮಿಳ್ನಾಡಲ್ಲಿ ಒಬ್ಬರು ಮಿನಿಸ್ಟ್ರು, ಆ ಮಿನಿಸ್ಟ್ರಿಗೆ ಮಾರಣ ಪ್ರಯೋಗ ಮಾಡಿದರು.
ಹ್ಞೂ
ಆ ಮಾರಣ ಪ್ರಯೋಗ ಮಾಡಿದಾಗ ಏನಾಗಿತ್ತು, ಫಸ್ಟ್ ಅವ್ರಿಗೂ ಒಂದು ದೊಡ್ಡ ಆಕ್ಸಿಡೆಂಟ್ ಆಗೋದಿತ್ತು, ಅದರಿಂದ ತಪ್ಪಿಸ್ಕೊಂಡ್ರು ಅವರು.
ಹ್ಞೂ
ತಪ್ಪಿಸ್ಕೊಂಡ ತಕ್ಷಣವೇ ಏನಾಗಿದೆ, ಅವರಿಗೆ ಮಾರಣ ಪ್ರಯೋಗವನ್ನು ಮಾಡಿದ್ದಾರೆ. ಅದರ ಸೂಚನೆಗಳು ಇವ್ರಿಗೆ ಗೊತ್ತಾಗಿದೆ. ಗೊತ್ತಾದಾಗ ಅವರು ಹಿಂಗೆ ಸರ್ಚ್ ಮಾಡ್ತಾ ಹೋದಾಗ ನಮ್ಮ ಒಂದು ಕಾಂಟ್ಯಾಕ್ಟ್ ಅವ್ರಿಗೆ ಸಿಕ್ತು, ಬಂದಿದ್ದರು. ಸೊ ಪ್ರಶ್ನೆಯನ್ನು ನೋಡಿದಾಗ ಅದರಲ್ಲಿ ಬಂದಿದ್ದೇನು ಅಂದರೆ, ಇವರಿಗೆ ಬಲವಾಗಿರ್ತಕ್ಕಂಥ ಮಾರಣ ಪ್ರಯೋಗ ಆಗಿದೆ ಅಂತ. ಹೆಂಗೆ ಮಾಡಿದ್ದಾರೆ ಮಾರಣ ಪ್ರಯೋಗ ಅಂದರೆ, ಈ ಮಿನಿಸ್ಟರ್ ಏನಿದ್ದಾರೆ ಇವರಿಗೆ ತುಂಬ ಆಪ್ತವಾಗಿರ್ತಕ್ಕಂಥವರೇ ಇದು ಇವು ಏನು ಮಾಡಿದ್ದಾರೆ, ತುಂಬ ಒಂಥರ ಒಂದು ಗ್ರೂಪ್ ಥರ ಮಾಡಿಕೊಂಡು, ಒಂದು 4-5 ಜನರ ಗ್ರೂಪ್, ಅವ್ರ ಮನೇಲಿ ಕೆಲಸ ಮಾಡೋರು ಈ ಥರ ಎಲ್ಲ ಡಾಕ್ಟ್ರುಗಳು ಎಲ್ಲರದ್ದು ಒಂದು ದೊಡ್ಡ ಗ್ರೂಪ್ ಆಗಿ ಹೋಗಿದೆ.
ಓಕೆ.
ಗ್ರೂಪ್ ಮಾಡ್ಕೊಂಡು ಇವ್ರ ತಲೆ ಕೂದಲು ತೆಗೆದು ಪಂಚೆನ ಕಟ್ ಮಾಡಿ, ಇವ್ರ ಪಂಚೆಗಳೇ ಜಾಸ್ತಿ ಉಟ್ಕೊಳ್ಳೋದು, ವೈಟ್ ಪಂಚೆ ವೈಟ್ ಶರ್ಟು ಹಾಕೊಳ್ಳೋದು, ಪಂಚೆ ಕಟ್ ಮಾಡಿ ಎಲ್ಲ ತೊಗೊಂಡೋಗ್ಬಿಟ್ಟಿದ್ದಾರೆ.
ಸೊ ಮನೆಯಲ್ಲೇ ಎಲ್ಲ ರೆಡಿ ಮಾಡಿರೋದು.
ಹಾಂ, ರೆಡಿ ಮಾಡಿಬಿಟ್ಟಿದ್ದಾರೆ. ಈ ಆಕ್ಸಿಡೆಂಟ್ ಯಾವಾಗ ಇವ್ರು ತಪ್ಪಿಸ್ಕೊಂಡ್ರೋ ಇವರಿಗೆ ಮಾರಣ prayoga ಆಗೋಯಿತು. ಮಾರಣ prayoga ಆದ ತಕ್ಷಣ ಇವರಿಗೆ ಸ್ವಲ್ಪ ಕೈಯಲ್ಲಿ ವೈಬ್ರೇಷನ್ನು ಎಲ್ಲ ಸ್ಟಾರ್ಟ್ ಆಯಿತು, ಗೊತ್ತಾಯ್ತು ಅವ್ರಿಗೆ. ಗೊತ್ತಾದ ತಕ್ಷಣ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರು, ಪ್ರಶ್ನೆ ಹಾಕಿದ್ವಿ, ಈ ಥರ ಆಗಿದೆ ಅನ್ನೋದು ವಿಚಾರ ಗೊತ್ತಾಯಿತು. ಗೊತ್ತಾದ ತಕ್ಷಣ ಏನು ಮಾಡಿದ್ವಿ ನಾವು, ಅವ್ರನ್ನ ಒಂದು ನಮ್ಮದೊಂದು ಜಾಗ ಇದೆ, ಆ ಜಾಗಕ್ಕೆ ಕರ್ಕೊಂಡೋಗಿ ಒಂದು ಅದ್ಭುತವಾಗಿರ್ತಕ್ಕಂಥ ಪ್ರಯೋಗವನ್ನು ಮಾಡಿದ್ವಿ. ಎಂಥ prayoga ಅಂದರೆ, ಯಾರು ಇವರು ಆಪೋಸಿಟ್ ಮಾಡಿದಾನಲ್ಲ ಅವನು ಇಮಿಡಿಯೇಟಾಗಿ ಬಿದ್ದುಬಿಟ್ಟ,
ಅವನಿಗೆ ಡ್ಯಾಮೇಜ್ ಆಯಿತು.
ಅವನು ಡ್ಯಾಮೇಜ್ ಆಯಿತು. ಸ್ವಲ್ಪ ದಿನದಲ್ಲೇ ಅದು ಯಾರು ಮಾಡಿಸಿದಾನಲ್ಲ ಅವನಿಗೂ ತೊಂದರೆ ಆಯಿತು. ಇವನು ಯಾರು ಎಫೆಕ್ಟ್ ಆಗಿದೆ ಅವ್ನು ಬಂದು ತಪ್ಪಾಯಿತು ಅಂತ ಕೇಳ್ಕೊಂಡ, ಈ ಥರ ಮಾಡಿಸಿದ್ದೆ ತಪ್ಪಾಯಿತು ಅಂತೇಳಿ ಅವ್ನು ಕೇಳ್ಕೊಂಡ.
ಹ್ಞೂ ಹ್ಞೂ
ಅಂಥ ಅದ್ಭುತ ಪ್ರಯೋಗದ ಬಗ್ಗೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ.
ಸೂಪರ್.
ಇದಕ್ಕೆ ಕಪ್ಪು ಕೋಳಿ, ಕಡಕ್ನಾಥ್ ಅಂತ ಹೇಳ್ತಾರೆ, ಕಪ್ಪು ಕೋಳಿ, ಆ ಕಪ್ಪು ಕೋಳಿ ರಕ್ತ ಮತ್ತು ಸಾರಾಯಿ ಡ್ರಿಂಕ್ಸು ಇದನ್ನು ಬಳಸಿ,
ಏನು ಬಾರ್ಗಳಲ್ಲಿ ಕೊಡೋ ಸಾರಾಯಿನಾ ಇಲ್ಲ ಹೊರಗಡೆ ಸೇಂದಿ ಥರ ಮಾಡ್ತಾರಲ್ಲ?
ಇಲ್ಲ ಇದಕ್ಕೆ ಸೇಂದಿ ಥರ ತುಂಬ ಶ್ರೇಷ್ಠವಾಗಿರಬೇಕು ಅಂಥದ್ದು, ಅದನ್ನು ಇಟ್ಟು ಮಾಡುವಂಥ prayoga ಇದು ಮಾತಂಗಿ prayoga ಅಂತ.
ಮಾತಂಗಿ prayoga.
ಮಾತಂಗಿ prayoga, ಮಾತಂಗಿ ಮಹಾಮಾಯೆ, ಮಹಾಶಕ್ತಿ, ಯಕ್ಷಿಣಿ ರೂಪಿಣಿ, ಭೂತರೂಪಿಣಿ, ಮಹಾದೇವಿ ಅಂತ ಅದ್ಭುತವಾಗಿರ್ತಕ್ಕಂಥ ದೇವಿ ಮಾತಂಗಿ. ಆ ಮಾತಂಗಿ ದೇವಿ ಒಂದು prayoga ಇದೆಯಲ್ಲ, ಮಾತಂಗಿ prayoga, ಅದರಲ್ಲಿ ನೀವು ಎಂಥದೇ ಆಗಿರಲಿ, ಎಂತೆಂಥ ದುಷ್ಟ ಪ್ರಯೋಗಗಳೇ ಆಗಿರಲಿ, ಅದನ್ನೆಲ್ಲ ತಡೆದು ತುಂಬ ಒಂದು ಅನುಕೂಲ ಮಾಡಿಕೊಡುವಂಥ ಶಕ್ತಿ ಇದೆ ಅದಕ್ಕೆ. ಹಾಗಾಗಿ ಆ ಒಂದು ಪ್ರಯೋಗವನ್ನು ನಾವು ಮಾಡಿಸಿದ್ವಿ. ಮಾಡಿಸಿದ್ದು 14ನೇ ದಿನಕ್ಕೇ ಇವ್ರಿಗೆ ಅದು ಅವನಿಗೆ ಯಾರು ಮಾಡಿಸಿದ್ನಲ್ಲ ಅವನಿಗೆ ಅದು ರಿವರ್ಸ್ ಹೊಡೆದ್ಬಿಡ್ತು.
ಹ್ಞೂ ಹ್ಞೂ
ಅಂಥ ಒಂದು ಶಕ್ತಿ ಆ ಒಂದು ದೇವಿಯಲ್ಲಿ, ಮಾತಂಗಿಯಲ್ಲಿದೆ. ಅದು ಏನು ಮಾಡಿಬಿಡ್ತಾಳೆ ಅಂದರೆ, ಇವನು ಏನೇನು ವಸ್ತು ಅವ್ರು ತೊಗೊಂಡೋಗಿ ಮಾಡ್ತಾ ಇರ್ತಾರಲ್ಲ ಅದನ್ನೆಲ್ಲ ಡಮ್ಮಿ ಮಾಡಕ್ಕೆ ಬಿಡ್ತಾಳೆ. <laughs> ಅದಕ್ಕೆಲ್ಲ ಶಕ್ತಿನೇ ಇರಲ್ಲ.
ಹ್ಞೂ ಹ್ಞೂ.
ಸೊ ಅದಕ್ಕೆ ಶಕ್ತಿ ಇಲ್ಲ ಅಂದರೆ ಮತ್ತೆ ಹೆಂಗೆ ಮಾಡ್ತಾರೆ ಅವರು ಅಲ್ವಾ?
ಸೊ ಅದು ವ್ಯರ್ಥ ಆಯಿತು.
ಚಿಹ್ನೆಗಳು ಅಂತೇಳಿ ಕರಿತೀವಿ ಈ ಇದನ್ನೆಲ್ಲ ವಸ್ತುಗಳನ್ನ, ಚಿಹ್ನೆಗಳನ್ನು. ಆ ಚಿಹ್ನೆಗಳನ್ನೇ ಡಮ್ಮಿ ಮಾಡಿಬಿಡ್ತಾಳೆ.
ಹ್ಞೂ
ಆ ಡಮ್ಮಿ ಮಾಡಿದಾಗ ಇರಲ್ಲ, ಮತ್ತೆ ರಿವರ್ಸ್ ಮಾಡಿಬಿಡ್ತಾಳೆ. ಮಾತಂಗಿ prayoga, ಮಾತಂಗಿ ದೇವಿ ರಿವರ್ಸ್ ಮಾಡಿಬಿಡ್ತಾಳೆ.
ಹ್ಞೂ
ರಿವರ್ಸ್ ಮಾಡಿದಾಗ ಅದು ಯಾರು ಮಾಡಿಸಿರ್ತಾರಲ್ಲ ಅವರಿಗೆ ಭಾರಿ ತೊಂದರೆ ಆಗಿಬಿಡುತ್ತೆ. ಇದೇ ಥರ ಒಂದು ಕೇಸ್ಗಳಲ್ಲಿ ಆದಾಗ 8 ವರ್ಷದಿಂದ ಆಗಿರೋ ಕೇಸ್ ಇದು. ಇದಾದಮೇಲೆ ನಾನು ಸುಮಾರು ಜನಕ್ಕೆಲ್ಲ ಇದು ಮಾಡಿಸಿದ್ದೀನಿ ಮಾತಂಗಿ prayoga. ತುಂಬ ಸಕ್ಸಸ್ಫುಲ್ಲಾಗಿ ಚೆನ್ನಾಗಿ ಒಂದು ಅನುಕೂಲ ಆಗುವಂಥದ್ದು. ಆದರೆ ಇದನ್ನು ಮಾಡಬೇಕು ಅಂತ ಹೇಳಿದ್ರೆ ಒಂದಷ್ಟು ಪ್ರಶ್ನೆಗಳು ಎಲ್ಲ ಬೇಕಾಗುತ್ತೆ, ಕರೆಕ್ಟಾಗಿ ನೋಡ್ಕೋಬೇಕಾಗುತ್ತೆ. ತುಂಬ ದೊಡ್ಡ ದೊಡ್ಡ ಪ್ರಯೋಗಗಳಾಗಿ ಏನೋ ತೊಂದರೆ ಆಗಿದೆ ಅಂದಾಗ ಮಾತ್ರ ನಾವು ಮಾಡಬೇಕಾಗತ್ತೆ. ಸುಮ್ಮನೆ ನಾವು ಒಂದಷ್ಟು ಸಣ್ಣ ಸಣ್ಣದಾಗಿರ್ತಕ್ಕಂಥ ವಿಚಾರದಲ್ಲಿ ಇದನ್ನೆಲ್ಲ ಯೂಸ್ ಮಾಡೋಂಗಿಲ್ಲ.
ಹ್ಞೂ ಹ್ಞೂ
ಇದು ತುಂಬ ಆ ದೇವಿ ಒಪ್ಪಲ್ಲ ಅದಕ್ಕೆ.
ಓಕೆ.
ಆ ದೇವಿಗೆ ಒಂದು ಆಗಿದೆ, ನಾನು ಬರ್ತೀನಿ, ನಿನ್ನ ಕೆಲಸನ ಸಕ್ಸಸ್ ಮಾಡಿಕೊಡ್ತೀನಿ ಅಂತ ನಮ್ಗೆ ತೋರಿಸ್ಬೇಕು ಅವಳು.
ಹ್ಞೂ ಹ್ಞೂ
ತೋರಿಸ್ದಾಗ ಮಾತ್ರನೇ ಈ ಒಂದು ಪ್ರಯೋಗವನ್ನು ಮಾಡೋಕ್ಕೆ ಸಾಧ್ಯ ಆಗುತ್ತೆ.
ಹ್ಞೂ ಸೊ ಇದು ಸಾಧ್ಯ.
ಹೌದು, ಅಂಥ ಪ್ರಯೋಗ.
ಅಂದರೆ ತುಂಬ ಕ್ರಿಟಿಕಲ್ ಕೇಸುಗಳು ಯಾರಿಗಾದರೂ ತುಂಬ ಸ್ಟ್ರಾಂಗಾಗಿ ಏನೋ ಮಾಡಿದ್ದಾಗ ಸೊ ಈ ಮಾತಂಗಿ ಪ್ರಯೋಗ ಅದನ್ನು ತಡೆದು ನಿಲ್ಲುತ್ತೆ.
ಹೌದು ಹೌದು, ಮೇಯ್ನಾಗಿ ಬೇಕಾಗಿರೋದು ನಾನು ಹೇಳಿದ್ದೀನಿ. ಅದ್ರ ಜೊತೆಗೆ ಈ ಉಗ್ರ ಭೂತಾಳಿ ಆಯಿತಾ, ರಕ್ತ ಭೂತಾಳಿ, ಇಂಥದ್ದೆಲ್ಲ ಭೂತಾಳಿಗಳು, ಆಮೇಲೆ ಕೆಲವು ಗಿಡಮೂಲಿಕೆಗಳು, ಇದನ್ನೆಲ್ಲ ಬಳಸ್ತೀವಿ ಅದರಲ್ಲಿ.
ಇವು ಬೇಕಾಗುತ್ತೆ. ಸೊ ಇವು ಅವರೇ ಮಾಡ್ಕೊಳ್ಳೋಕ್ಕಾಗಲ್ಲ, ಮಾಂತ್ರಿಕರ ಹತ್ರ ಹೋಗಿ ಮಾಡಿಸ್ಕೋಬೇಕು.
ಮಾಂತ್ರಿಕ ಅಯ್ಯೋ ಯಾರು ಮಾಡ್ಕೊಳಕ್ಕಾಗಲ್ಲ, ಮಾಂತ್ರಿಕರೇ ಮಾಡಬೇಕು ಇದನ್ನು. ಸೊ ಹಾಗಾಗಿ ಇದು ಕೆಲವು ವಿಚಾರಗಳಿಗೆ ಇದು ಇದು ಇನ್ನು ಇರುತ್ತೆ.
ಹ್ಞೂ
ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಆಯಿತು ಮಾಡ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅಂದಿಂದ ಮಾಡಿಸ್ತೀವಿ, ಅದರಿಂದ ಮಾಡಿಸ್ತೀವಿ, ಇದರಿಂದ ಮಾಡಿಸ್ತೀವಿ ಅಂತೇಳಿ ಮೋಸ ಮಾಡಿ ಒಂದಷ್ಟು ಜನಗಳು ಫ್ರಾಡ್ ಮಾಡಿಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಹಾಗೆಲ್ಲ ಇಲ್ಲ. ಈ ಮಾತಂಗಿ ಪ್ರಯೋಗ ಇದೆಯಲ್ಲ, ಇದು ತಾಂತ್ರಿಕದಲ್ಲೇ ತುಂಬ ಎಕ್ಸ್ಟ್ರೀಮ್ ಲೆವೆಲಲ್ಲಿರುವಂಥ ದೇವಿ.
ಹ್ಞೂ ಹ್ಞೂ
ಇವಳ್ದೇನಿಲ್ಲ, ಒಂದೇ ಸೆಕೆಂಡಲ್ಲಿ ಅದನ್ನೆಲ್ಲ ಪೂರ್ತಿ ಉಲ್ಟಾ ಮಾಡಿಬಿಡ್ತಾಳೆ. ಅಂಥ ಶಕ್ತಿ ಇದೆ ಆ ದೇವಿಗೆ.
ಸೂಪರ್. ಸೊ ವೀಕ್ಷಕರೇ, ಇದೊಂದು ಮಾತಂಗಿ ಪ್ರಯೋಗ. ಈ ವಿಚಾರ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ, ಈ ಥರದ್ದು ಒಂದು ಪವರ್ಫುಲ್ ಒಂದು ಪ್ರಯೋಗ ಐತೆ ಅಂತ. ಸೊ ಎಷ್ಟೇ ಒಂದು ಸ್ಟ್ರಾಂಗಾಗಿ ಯಾರೇ ಒಂದು ನೆಗೆಟಿವ್ ಆಗಿ ನಿಮ್ಮ ಆಪೋಸಿಟ್ಟು ಇಲ್ಲ ವ್ಯಕ್ತಿಗಳಿಗೆ ಯಾರಿಗಾದರೂ ಮಾಡಿಸಿದ್ರೆ ಅವರ ಪ್ರಾಣಕ್ಕೆ ಇದು ತೊಂದರೆ ಆಗುತ್ತೆ ಅನ್ನೋ ಥರ ವಿಚಾರ ನಿಮಗೆ ಗೊತ್ತಾಗಿದ್ದರೆ, ಸೊ ಅದನ್ನು ತಡಿಬೇಕು ಅಂದಾಗ ಈ ಒಂದು ಪ್ರಯೋಗ ಆ ಒಂದು ಸ್ಟ್ರಾಂಗ್ ಆಗಿರೋ ಒಂದು ಪ್ರಯೋಗನ ತಡೆದು ಅವರನ್ನು ರಕ್ಷಣೆ ಮಾಡುತ್ತೆ. ಸೊ ಈ ವಿಚಾರನ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ಸೊ ಇದು ಯಾರಿಗಾದರೂ ಅವಶ್ಯಕತೆ ಇರೋರಿಗೆ ಸೊ ಶೇರ್ ಮಾಡಿ ಬಳಸ್ಕೊಳ್ಳಿ. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ santhosh bhat ಜೊತೆ ಮಾತಾಡ್ತಾ ಹೋಗ್ತೀವಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.